ಈ ಏರ್ಪೋರ್ಟ್ಗಳಲ್ಲಿ ಯಾಕೆ ಇಡ್ಲಿ ವಡ ಮುನ್ನೂರು ರೂಪಾಯಿ, ನಾಲ್ಕುನೂರು, ತಿಂಡಿನೇ ಮುನ್ನೂರು ನಾಲ್ಕುನೂರು ಯಾಕೆ ಇರ್ತದೆ ಅಂತ ನಮ್ಮ ಫ್ರೆಂಡ್ ಹೇಳ್ತಾರೆ ತಡ್ರಿ. ಭಗವಂತ ಹಸಿವು ಅನ್ನೋದನ್ನ ನೀಗಿಸ್ಲೇಬೇಕು ಅಂತ ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ
ಅದಕ್ಕೆ ಹೊರಗೋದ್ರೆ ಬಲಿ ಹಾಕ್ಬಿಡ್ತೀನಿ ಅಂತ ಬೇರೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅದು ಬೇರೆ ಎಚ್ಚರ ಕೊಟ್ಟಾರೆ.
ಹಂಗೆ.
ಇದನ್ನ ನಾನು ಮುಖ ತೋರ್ಸಕ್ಕೆ ತೆಗ್ದಿದ್ದಷ್ಟೇ ಈಗ. ಹ್ಞೂ, ಇಷ್ಟ ಆಗುತ್ತೆ ನಮ್ಮ ಕೈ.
ನಾವೀಗ ಹಿಮಾಲಯನ್ ಬೆಟ್ಟಗಳ ಮೇಲೆ ಸಾಕ್ತಿದ್ದೇವೆ. ಸರೇನ್ರಿ ಎಲ್ಲರಿಗೂ. ನೋಡ್ರಿ, ಇದು Bengaluru international airport, Kempegowda international airport ಇದೆ. ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಏನಂತ ಆಮೇಲೆಲ್ಲ ಹೇಳ್ತೀನಿ.
ಏನು ಅಂತ ಹೇಳಪ್ಪ ನಾನು, ಆ ರಾತ್ರಿ ಒಂದು ಗಂಟೆಗೆ ಎದ್ದೇಳಿಸ್ಬಿಟ್ಟು ಕರ್ಕೊಂಡ್ಬಂದ್ಬಿಟ್ಟಿರ. ನೀಟಾಗಿ ಚೆಕ್ ಮಾಡಿ ಮೊಬೈಲು ಮತ್ತು ವಾಚಿನೆಲ್ಲ ಚೆಕ್ ಮಾಡಿ, ಈಗ ಮೆಟಲ್ ಐಟಮ್ ಎಲ್ಲ ಚೆಕ್ ಮಾಡಿ ಎಲ್ಲ ನೀಟಾಗಿದ್ದಾರೆ ಅಂತೇಳಿ ಕಳಿಸ್ಕೊಟ್ಟಾರ ಒಳಗಡೆ. ನಾವು ಲಾಂಜಿಗೆ ಬಂದಿದ್ದೀವಿ, ವಿ ಐ ಪಿ ಲಾಂಜಿಗೆ. We are enjoying here. Thank you.
ಹಾ ನೋಡಿ, ಐದು ಮೂವತ್ತೈದಕ್ಕೆ ಈ ಫ್ಲೈಟಿಗೆ ನಾವು ಹೋಗ್ತಾ ಇದೀವಿ.
ನಾನೀಗ ಏರ್ಪೋರ್ಟಲ್ಲಿ ಸುಮಾರು ಈಗ ನಾಲ್ಕು ಗಂಟೆ ಒಂದು ಕಾಫಿ ಕುಡಿಯೋಣ ಅಂತ ಕೂತಿದ್ದೀವಿ ನಾವು ಮೂರು ಜನ. ನೋಡಿ, ಈ ಕಾಫಿಗೆ ಮೂರು ಕಾಫಿಗೆ ಐನೂರು ರೂಪಾಯಿ.
ಈ ಬಸ್ನ ನೋಡಿ B M T C bus ಅಂತ ಅನ್ಕೊಳಕ್ ಹೋಗ್ಬೇಡಿ. This is not a B M T C bus. Gate ಇಂದ ಪ್ಲಾಟ್ಫಾರ್ಮ್ಗೆ ಹೋಗ್ತಿದೀವಿ. ಎಲ್ಲಿಗೆ ಹೋಗ್ತಿದೀವಿ ಸರ್ ಈಗ? ಫ್ಲೈಟ್ ಫ್ಲೈಟ್ಗೆ ಹೋಗ್ತಾ ಇದೀವಿ, ನಮ್ಮ ಡೆಲ್ಲಿ ಫ್ಲೈಟಿಗೆ. ಇದನ್ನ ನೋಡ್ಬಿಟ್ಟು ನೀವೇನಾರ B M T C bus ಅನ್ಕೊಂಡ್ಬಿಟ್ರೆ ಮುಟಾಳ್ತನ ಆಗ್ಬಿಡ್ತದೆ. ಬೆಳಗ್ಗೆ ಐದು ಮೂವತ್ತಕ್ಕೆ ಹೊರಡೋ ಫ್ಲೈಟ್ ಇದು ಡೆಲ್ಲಿಗೆ. ಐದು ಮೂವತ್ತಕ್ಕೆ ಹೊರಡ್ಬೇಕಾಗಿರೋ ಫ್ಲೈಟಿಗೆ ನಾವು ಮೂರುವರೆಯಿಂದ ಏರ್ಪೋರ್ಟ್ ಅಲ್ಲಿ ಕಾಯ್ತಾ ಇದೀವಿ. ನೋಡಿ, ಇದು ಬೋರ್ಡಿಂಗ್ ಪಾಸು, ಇದು ಏರೋಪ್ಲೇನು. ಈ ಫ್ಲೈಟಲ್ಲಿ ಎಮರ್ಜೆನ್ಸಿ ಟೈಮಲ್ಲಿ ನಾವು ಹೆಂಗೆಂಗೆಲ್ಲ ಪ್ರಿಕಾಕ್ಷನರಿ ಕ್ರಮಗಳನ್ನು ತಗೋಬೇಕು ಅನ್ನೋದನ್ನು ಈಗ ಈ ಗಗನ ಸಖಿಯರು ನಮಗೆಲ್ಲ ತಿಳಿಸ್ಕೊಡ್ತಾರೆ. ಇದು ನಮ್ಮ ಬೆಂಗಳೂರು ನೋಡಿ, ಕತ್ಲಲ್ಲಿ ಎಷ್ಟು ಚೆನ್ನಾಗಿ ಹೊಳಿತಿದೆ, ಮೋಡಗಳ ಮಧ್ಯನೂ ಕಾಣಿಸ್ತಿದೆ ನೋಡಿ ಅಲ್ಲಿ ನಮ್ಮ ಬೆಂಗಳೂರು.
ಈ ಫ್ಲೈಟ್ನಾಗ ಈ ತಿಂಡಿ ತಿನ್ನಾಕ ಕೊಡ್ತಾರಲ್ರಿ, ಅದ್ಯಾವುದು ಫ್ರೀ ಅಲ್ಲ. ಅದಕ್ಕೆ ಎಷ್ಟೆಷ್ಟು ರೇಟ್ ಐತೆ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ರವಾ ಉಪ್ಪಿಟ್ಟು ಅಂತ ಎರಡ್ನೂರ ಐವತ್ತು ರೂಪಾಯಿ, ಮಸಾಲಾ ಟ್ವಿಸ್ಟ್ ಕುಪ್ಪ ಅಂತ್ರಪ್ಪ ಎರಡ್ನೂರ ಐವತ್ತು ಅಂತ ನೋಡ್ರಿ. ಅವಲಕ್ಕಿಗೆ ಎಂಬತ್ತೈದು ಗ್ರಾಮ್ ಎರಡ್ನೂರ ಐವತ್ತು ರೂಪಾಯಿ. ಡೊಮೆಸ್ಟಿಕ್ ಫ್ಲೈಟ್ಗಳಲ್ಲಿ ಮಾತ್ರ ನಾವು ಪೇ ಮಾಡಿ ತಿನ್ಬೇಕು. ಸಮ್ ಇಂಟರ್ನ್ಯಾಷನಲ್ ಫ್ಲೈಟ್ಗಳಲ್ಲಿ ಕೆಲವೊಂದು ಐಟಮ್ಗಳನ್ನ ಫ್ರೀಯಾಗೆ ಕೊಡ್ತಾರೆ, ತೊಂದರೆ ಇಲ್ಲ. ಸಾಮಾನ್ಯವಾಗಿ ಈ ನೆಲದ ಮೇಲೆ ಬೆಟ್ಟಗಳನ್ನ ನೋಡಿರ್ತೀರ, ಮೋಡಗಳ ಮೇಲೆ ಅಂದ್ರೆ ಆಕಾಶದ ಮೇಲೆ ಅಥವಾ ಆಕಾಶದಲ್ಲಿ ಬೆಟ್ಟಗಳನ್ನ ಯಾವತ್ತಾದ್ರೂ ನೋಡಿದಿರ? ತೋರಿಸ್ತೀನಿ ನೋಡ್ರಿ. ಸುಮಾರು ಎರಡೂವರೆ ಗಂಟೆಗಳ ಪ್ರಯಾಣದ ನಂತರ ಬೆಂಗಳೂರಿಂದ ನಾವು ಡೆಲ್ಲಿಗೆ ಬಂದ್ವಿ. ಈಗ ಡೆಲ್ಲಿಗೆ, ಬೆಂಗಳೂರಿಂದ ಡೆಲ್ಲಿಗೆ ಬಂದು ಇಳ್ಕೊಂಡಿದೀವಿ.
ಡೆಲ್ಲಿ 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 ಡೆಲ್ಲಿ.
ಡೆಲ್ಲಿಯಿಂದ ಲೇಗ್ ಹೋಗ್ಬೇಕು, ಆ ಫ್ಲೈಟ್ ಇನ್ನ ಎರಡು ಗಂಟೆ ಇದೆ. ಸೊ ಈಗ ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಏನ್ ಮಾಡ್ಬೇಕು ನಮಗಂತೂ ಗೊತ್ತಿಲ್ಲ.
ಎಸ್ ಎಸ್, ಅನುಭವಿಗಳು ಕರ್ಕೊಂಡು ಹೋಗ್ತಾರೆ ಬಾ ಅಣ್ಣ.
ಅನುಭವಿಗಳಿದ್ದಾರೆ, ದಾರಿ ತೋರಿಸ್ತಾರೆ. ಮಕ್ಕಳ ತರ ನಮ್ಮ ಪಾಡಿಗೆ ನಾವು ಹೋದ್ರೈತಷ್ಟೇ. ಈ ಎರಡೆರಡು ಕಡೆ ಪ್ಲೇನ್ ಅನ್ನ ಇಂಟರ್ಚೇಂಜ್ ಮಾಡೋದಿದೆಯಲ್ಲ, ಪರಿಸ್ಥಿತಿ ಘನ ಗಂಭೀರ ಅದು. ಎರಡೆರಡು ಕಡೆ ಎರಡೆರಡು ಕಡೆ ಬ್ಯಾಗ್ನ ಬಿಚ್ಚಬೇಕು, ಹಾಕ್ಬೇಕು, ಬಿಚ್ಚಬೇಕು, ಹಾಕ್ಬೇಕು, ಶೂ ಬೇರೆ ಬಿಚ್ಚಬೇಕು, ಇಂಥ ಕಣ್ಣು ಕಾಣದವ್ರನ್ನ ಬೇರೆ ಕರ್ಕೊಂಡು ಹೋಗ್ಬೇಕು.
ಬೆಲ್ಟ್ ಬಿಚ್ಚಬೇಕು.
ಈ ಏರ್ಪೋರ್ಟ್ಗಳಲ್ಲಿ ಯಾಕೆ ಇಡ್ಲಿ ವಡ ಮುನ್ನೂರು ರೂಪಾಯಿ ನಾಲ್ಕುನೂರು, ತಿಂಡಿನೇ ಮುನ್ನೂರು ನಾಲ್ಕುನೂರು ಯಾಕೆ ಇರ್ತದೆ ಅಂತ ನಮ್ಮ ಫ್ರೆಂಡ್ ಹೇಳ್ತಾರೆ ತಡ್ರಿ.
ಇಲ್ಲ, ಆಕ್ಚುಲಿ ತಿಂಡಿಗೆ ಮೂವತ್ತೈದು ರೂಪಾಯಿ, ನಲ್ವತ್ತು ರೂಪಾಯಿ ಅಷ್ಟೇ ಇರುತ್ತೆ.
ಯಾಕಿರ್ತದೆ ಸರ್?
ಇಲ್ಲಿ ಬಂದು ಕುತ್ಕೊಂಡು ತಿನ್ನೋದಕ್ಕೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಇರುತ್ತೆ.
ಸತ್ಯನಾಶ. Indira Gandhi international food court ಅಲ್ಲಿ ಇರ್ತಕ್ಕಂತಹ ಈ ಪ್ಲೇಟ್ ಅನ್ನ ನೋಡಿದ್ರೆ ನನಗೆ ಬೆಂಗಳೂರಿನ ಇಂದಿರಾ ಕ್ಯಾಂಟೀನ್ ನೆನಪಾಗ್ತದೆ. ಅಲ್ಲಿ ಮೂರ್ ಇಡ್ಲಿಗೆ ಹತ್ತು ರೂಪಾಯಿ, ಇಲ್ಲಿ ಮೂರ್ ಇಡ್ಲಿಗೆ ಮುನ್ನೂರು ರೂಪಾಯಿ ಅಷ್ಟೇ. ಏರ್ಪೋರ್ಟ್ ಅಲ್ಲಿ ಮುನ್ನೂರು ರೂಪಾಯಿ ಕೊಟ್ಟು ಮೂರ್ ಇಡ್ಲಿ ತಿನ್ನೋದಕ್ಕಿಂತ ಮನೆಯಿಂದ ಅಚ್ಚುಕಟ್ಟಾಗಿ ಒಂದ್ ನಾಲ್ಕು ಚಪಾತಿ ಕಟ್ಕೊಂಡ್ ಬಂದ್ಬಿಟ್ರೆ ಫಸ್ಟ್ ಕ್ಲಾಸ್ ಆಗ್ತದೆ ಅಲ್ವಾ?
ಕರೆಕ್ಟ್ ಕರೆಕ್ಟ್, ಸತ್ಯ.
ಆ, ಡೆಲ್ಲಿಯಿಂದ ಲೇಹ್ಗೆ ಹೋಗ್ಬೇಕು. ಆ, ಇನ್ನೊಂದು ಫ್ಲೈಟ್ ಕ್ಯಾಚ್ ಮಾಡ್ಬೇಕು, ಹಿಡಿಬೇಕು ನಾವೀಗ. ಅದು ರೆಡಿ ಆಗ್ತದೆ. ಅಲ್ಲಿಗೆ ಬೋರ್ಡ್ ಬೋರ್ಡಿಂಗ್ ಆಗೋದಕ್ಕೆ ನಾವು ಗೇಟಿಂದ ಹೋಗ್ತಿದ್ದೀವಿ. ಡೆಲ್ಲಿಯಿಂದ ಲೇಹ್ ಹೋಗೋಕೆ ಏನು ಫ್ಲೈಟ್ ಹತ್ತಿದೇವಲ್ಲ, ಇಲ್ಲೂ ಕೂಡ WINDOW SEAT ಸಿಕ್ಕಿದೆ. ಬಟ್ ದುರದೃಷ್ಟವಶಾತ್ ರೆಕ್ಕೆನೆ ನನ್ನ ಸೀಟ್ ಪಕ್ಕದಲ್ಲಿದೆ. ಸೊ ಹಿಂಗಾಗಿ ಆ ಕೆಳಗಡೆದು ನೇಚರ್ ನೋಡೋಕ್ಕಾಗ್ತದೋ ಇಲ್ಲೋ ನಂಗೆ ಗೊತ್ತಿಲ್ಲ. ಬಟ್ ಈ ವಿಮಾನದ ರೆಕ್ಕೆ ಎಷ್ಟು ದಪ್ಪ ಇರ್ತವೆ, ಎಷ್ಟು ಅಗಲ ಇರ್ತವೆ, ಅದ್ರ ಇಂಜಿನ್ ಎಷ್ಟು ದಪ್ಪ ಇರ್ತದೆ ಅನ್ನೋದನ್ನ ಇಲ್ಲಿ ತೋರಿಸ್ತೀನಿ ನೋಡಿ. ಕಾಣಿಸ್ತಿದೆಯಲ್ಲ, ಇದು ಇಂಜಿನ್. ಇದು ನೋಡಿ ವಿಮಾನದ ರೆಕ್ಕೆ, ಇದು ಎಷ್ಟು ಉದ್ದ ಇದೆ.
ಈಗ ಡೆಲ್ಲಿಯಿಂದ ಲೇಗೆ ಫ್ಲೈಟು ಟೇಕಪ್ ಆಗ್ತಿದೆ.
ಡೆಲ್ಲಿಯಿಂದ ಸ್ವಲ್ಪ ಹೊತ್ತು ಪ್ರಯಾಣ ಮಾಡಿದ್ಮೇಲೆ ನಮಗೆ ಹಿಮಾಲಯನ್ ಬೆಟ್ಟಗಳ ಮೇಲೆ ಸಾಕ್ತಿದ್ದೇವೆ. ತೋರಿಸ್ತೀನಿ ನನ್ನ ಕೈಲಿ ಎಷ್ಟಾಗತ್ತಷ್ಟು, ನೋಡೋಣ. ಹಿಮಾಲಯ ಈ ವರ್ಡನ್ನು ಕೇಳಿಬಿಟ್ರೆ ತುಂಬ ಜನಕ್ಕೆ ಏನೋ ಒಂಥರ ರೋಮಾಂಚನ, ಆಕರ್ಷಣೆ, ಗೌರವ ಮನೋಭಾವನೆ, ಸಾಹಸ ಕತೆಗಳು ಎಲ್ಲವೂ ಕೂಡ ಕಣ್ಣು ಮುಂದೆ ಹಂಗೆ ಬಂದು ಹೋಗ್ಬಿಡ್ತವೆ. ಹಿಮಾಲಯದ ಉಗಮದ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ಅನೇಕ ಚರ್ಚೆಗಳು ಈಗಲೂ ಕೂಡ ಇದ್ದಾವೆ. ತುಂಬಾ ಜನ ವಿಜ್ಞಾನಿಗಳು ಮತ್ತು ಈ ಭೂಗೋಳ ಶಾಸ್ತ್ರಜ್ಞರು ಒಪ್ಪುವ ಪ್ರಕಾರ ಕರೆಕ್ಟ್ ಆಗಿ ಇದೇ ಹಿಂಗೆ ಇಷ್ಟೇ ಆಯ್ತು ಅಂತ, ಇಷ್ಟೇ ವರ್ಷದಲ್ಲಿ ಆಯ್ತು ಅಂತ ಹೇಳಕ್ಕಾಗಲ್ಲ. ಬಟ್ ಸುಮಾರು ಐವತ್ತು ಅರವತ್ತು ಮಿಲಿಯನ್ ವರ್ಷಗಳ ಹಿಂದೆ ಏನು ನಮ್ಮ ಅಖಂಡ ಭಾರತ ಭೂ ಪ್ರದೇಶ ಇತ್ತಲ್ಲ, ಅದು ಈ ಆಸ್ಟ್ರೇಲಿಯಾ ಮತ್ತೆ ಆರ್ಕಾಟಿಕ್ ಭೂಭಾಗಗಳಿಗೆ ಜಾಯಿಂಟ್ ಆಗಿ ಇತ್ತು. ಸುಮಾರು ನಲವತ್ತು ನಲವತ್ತೈದು ಬಿಲಿಯನ್ ವರ್ಷಗಳ ಹಿಂದೆ ಆ ಭೂಭಾಗದಿಂದ ಬೇರ್ಪಟ್ಟಂತಹ ನಮ್ಮ ಅಖಂಡ ಭಾರತ ಏನಿದೆ ಅದು ಒಂದು ಇಂಡಿಪೆಂಡೆಂಟ್ ಆಗಿ ಐಲ್ಯಾಂಡ್ ಆಗಿ ಸಮುದ್ರದ ಮಧ್ಯೆ ತೇಲ್ಕೊಂಡು ಬರ್ತಾ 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 ಈ ಇರೋ ಏಷ್ಯಾ ಅಂದರೆ ಏಷ್ಯಾದ ದಕ್ಷಿಣ ಭಾಗಕ್ಕೆ ಅಟ್ಯಾಚ್ ಫೋರ್ಸ್ ಆಗಿ ಅಟ್ಯಾಚ್ ಆಗುತ್ತೆ, ಒತ್ತಲ್ಪಡುತ್ತೆ. ಈ ಎರಡೂ ಭೂಭಾಗಗಳ ಒತ್ತಡದಿಂದಾಗಿ ಒಂದು ಮೌಂಟೇನ್ ರೇಂಜ್ ನಿರ್ಮಾಣ ಆಗುತ್ತೆ, ಅದೇ ಹಿಮಾಲಯ ಪರ್ವತ ಶ್ರೇಣಿ.
ಈಗಲೂ ಕೂಡ ಭಾರತ ಖಂಡ್ ಭರತ ಖಂಡ ಏನಿದೆ ಅದು ಈ ಏಷ್ಯಾಗೆ ಒತ್ತಲ್ಪಡ್ತಿರೋದ್ರಿಂದ ಹಿಮಾಲಯ ಇನ್ನೂ ಬೆಳೀತಾ ಇದೆ ಅನ್ನೋ ಮಾತುಗಳು ಕೂಡ ಇಲ್ಲಿ ಸ್ಥಳೀಯವಾಗಿ ಕೇಳಿ ಬರ್ತಾ ಇದೆ. ಇದರ ಹೊರತಾಗಿ ಹಿಮಾಲಯದ ಉಗಮದ ಬಗ್ಗೆ ನಿಮಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಡೆಲ್ಲಿಯಿಂದ ಸುಮಾರು ಒಂದೂವರೆ ಗಂಟೆ ಪ್ರಯಾಣದ ನಂತರ ನಾವು ಲೇಹಗೆ ಲೇಹ ಸಿಟಿಗೆ ಬಂದು ತಲುಪೋದ್ವಿ. ಸೊ ಫೈನಲಿ ನಾವೀಗ ಲೇಹಿಗೆ ಬಂದು ಇಳ್ಕೊಂಡ್ವಿ. ನಮ್ಮ ಜನಗಳು ಹಿಂದ್ಗಡೆ ಇದರಿಂದ ಇಳಿತಾ ಇದ್ದಾರೆ. ಬನ್ನಿ ಅವ್ರನ್ನೊಂಚೂರು welcome ಮಾಡೋಣ. ಇವರೇ ಕುಶೋಕ್ ಬಕುಲಾ ರ್ಯಾನ್ ಪೋಚ್, ಇವ್ರ ಹೆಸರನ್ನೇ ಈ ಏರ್ಪೋರ್ಟ್ಗೆ ಇಟ್ಟಿರೋದು. ಫೈನಲಿ ಏರ್ಪೋರ್ಟ್ ಇಂದ ಎಲ್ಲ ಲಗೇಜ್ಗಳನ್ನ ಹಾಕೊಂಡು ನಮ್ಮ ಇಡೀ ಗ್ಯಾಂಗು ಬಂದು ನಿಂತ್ಕೊಂಡಿದೆ. ಈಗ ಹೋಟೆಲ್ಗೆ ಹೋಗೋ ಕಾರ್ಯಕ್ರಮ, ಅದಾದ ನಂತರ ಮುಂದಿನ ವಿವರಣೆಯನ್ನ ಅಲ್ಲಿ ನೀಡಲಾಗುವುದು. ಭಗವಂತ ಹಸಿವು ಅನ್ನೋದನ್ನ ನೀಗಿಸ್ಲೇಬೇಕು ಅಂತ ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ ಏನ್ ಹೆಂಗೆಂಗೆಲ್ಲ ನೀಗಿಸ್ತಾನೆ, ಯಾರ್ಯಾರ ರೂಪದಲ್ಲಿ ನೀಗಿಸ್ತಾನೆ ಅಂತ ಈಗ ತೋರಿಸ್ತೀನಿ ನೋಡಿ.
ಕಾಜು ಬರ್ಫಿ ದಾತು ಸುಖಿ ಭವ.
ಹಾ, ಈ ಕಾಜು ಬರ್ಫಿ ದಾತ ಯಾರು ಅಂತ ತೋರಿಸ್ತೀನಿ ತಡ್ರಿ ನಿಮಗೆ. ಇವ್ರೇ
ನಾನೇ ನಾನೇ
ನೋಡಿ, ಕರ್ನಾಟಕದಿಂದ ಹೊತ್ತು ತಂದಿರ್ತಕ್ಕಂಥ ಕಾಜು ಬರ್ಫಿ.
ಕಾಜು ಬರ್ಫಿ ಇದು.
ಅಲ್ಲಿ ಮುಂದೆ ಮೇನ್ ರೋಡ್ ಅಲ್ಲಿ ಮಿಲಿಟರಿ ವೆಹಿಕಲ್ಗಳು ಹೋಗ್ತಿರೋದ್ರಿಂದ ನಮ್ಮ ಗಾಡಿಗಳನ್ನ ಯಾವುದು ಬಿಟ್ಟಿಲ್ಲ. ಏರ್ಪೋರ್ಟ್ ಇಂದ ನಮ್ಮ ಡ್ರೈವರ್ ಅಣ್ಣಂದ್ರಿಬ್ರು ನಮ್ಮನ್ನ ಕರ್ಕೊಂಡು ಹೋಟ್ಲಿಗೆ ಬಂದವ್ರೆ. ಹೋಟ್ಲಿಗೆ ಬಂದಿದ್ದೀವಿ. ಈಗ ಹೋಟ್ಲಿಗೆ ಹೋಗ್ಬೇಕು, ಸ್ನಾನ ಮಾಡ್ಕೋಬೇಕು, ನಮ್ಮದೇ ದುಡ್ಡಲ್ಲಿ ಊಟ ಮಾಡಬೇಕು. ಅದಾದ್ಮೇಲೆ ಅವ್ರೇನೋ ಒಂಚೂರು ಟ್ರಿಪ್ ಬಗ್ಗೆ ಹೇಳ್ತಾರಂತೆ, ಅದನ್ನ ಕೇಳಬೇಕು. ಅದಾದ್ಮೇಲೆ ಏನಾಗ್ತದೋ ನಮಗೂ ಗೊತ್ತಿಲ್ಲ, ಆಮೇಲೆ ನೋಡೋಣ. ಬರ್ರಿ ಹೋಟೆಲ್ಗೆ ಹೋಗೋಣ. ಸಡನ್ ಆಗಿ ಬಂದ ತಕ್ಷಣನೇ ಸ್ನಾನ ಮಾಡೋದು ಒಳ್ಳೇದಲ್ಲ ಅಂತ ನಮಗೆ ಇನ್ಸ್ಟ್ರಕ್ಷನ್ ಆಗಿದ್ರಿಂದ ನಾವು ಸ್ನಾನ ಎಲ್ಲ ಮಾಡಕ್ ಹೋಗ್ಲಿಲ್ಲ. ಗ್ಯಾಂಗು ಬಂದೀಗ ಹೋಟ್ಲಲ್ಲಿ ಊಟ ಮಾಡ್ತಿದೀವಿ.
ಸಹನಾ ಮತ್ತು ಸಹ ಇಲ್ಲ.
ಸೊ ಇದು ಪನ್ನೀರು, ಆಲೂಗಡ್ಡೆ ಮತ್ತೆ ಅಲಸಂದಿ ಕಾಳು, ರೊಟ್ಟೆ, ಮೊಸರು, ತಣ್ಣೀರು ಎಲ್ಲ ಇದೆ.
ಇದು ತಣ್ಣೀರು.
ಸಮಯ ಮೂರು ಹತ್ತೊಂಬತ್ತು, ಲೇಹಲ್ಲಿದ್ದೀವಿ. ಹಂಗಂತ ಇಲ್ಲಿ ಟೈಮ್ ಇದೆ ಅಂತ ನಾವ್ ಹೇಗೆ ಎಲ್ಲಿ ಸುತ್ತಾಡಕ್ ಹೋಗಲ್ಲ, ಸುತ್ತಾಡಬಾರ್ದು ಅಂತ.
ಹೋದ್ರೆ ಮಾಸ್ಟರ್ ಬೈತಾರೆ.
ಯಾಕೆ ಏನು ಅಂತ ಇಲ್ಲಿ ಕೇ ಹೇಳ್ತಾರೆ ತಡ್ರಿ ನೋಡೋಣ. ಗೊತ್ತಿಲ್ಲ,
ಲೇಹ ಮತ್ತು ಲಡಾಖ್ನಲ್ಲಿ ನಾವು ಆಲ್ಟಿಟ್ಯೂಡ್, ಹೈ ಆಲ್ಟಿಟ್ಯೂಡ್ ಅಲ್ಲಿ ಇರೋದ್- ಇರೋದ್ರಿಂದ ದೇಹ ಈ ವಾತಾವರಣಕ್ಕೆ ಒಗ್ಲಿಕ್ಕೆ ಇಂದಿನ ಪೂರ್ತಿ ಹಾಲ್ಟ್ ಆಗಿ ಇಂದಿನ ಪೂರ್ತಿ ಇಂದ ಈ ದಿನ ಪೂರ್ತಿ ರೆಸ್ಟ್ ತಗೊಳ್ಳಿ ಅಂತ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ.
ಸಮಯ ಅದಕ್ಕೆ ಹೊರಗೋದ್ರೆ ಬಲಿ ಹಾಕ್ಬಿಡ್ತೀನಿ ಅಂತ ಬೇರೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಆ, ಅದು ಬೇರೆ ಎಚ್ಚರ ಕೊಟ್ಟಿದ್ದಾರೆ ಬಾಸು.
ಹಂಗೇನು ಹೇಳಿಲ್ಲ. ಅಖಂಡ ಬೆಂಗಳೂರು. ನಾನು ಎಂದೂ ಟೀ ಕುಡ್ದವನಲ್ಲ, ಈಗ ಟೀ ಕುಡಿಯುವಂತ ಪರಿಸ್ಥಿತಿ ಬಂದ್ಬಿಟ್ಟದೆ.
ಲೇಹಲ್ಲಿ ಈಗ ಸಂಜೆ ಆರು ಗಂಟೆ ನಲವತ್ತೈದು ನಿಮಿಷ. ನಮ್ಮೂರ ಕಡೆ ಆದರೆ ಇಷ್ಟೊತ್ತಿಗೆ ಮಬ್ಬುಗತ್ಲಾಗಿರುತ್ತೆ, ಬಟ್ ಲೇಹಲ್ಲಿ ಇನ್ನೂ ಇಲ್ಲ. ಇಲ್ಲಿ ಸೂರ್ಯಾಸ್ತ ಇವತ್ತಿರೋದು ಏಳು ಗಂಟೆ ಹದಿನೈದು ಏಳುವರೆಗೆ ಅಂದಾಜು, ಹೆಚ್ಚು ಕಡಿಮೆ. ವೆದರ್ ಬಂದ್ಬಿಟ್ಟು ಹದಿಮೂರು ಡಿಗ್ರಿ ಸೆಲ್ಸಿಯಸ್ ಇದೆ. ಅದು ಇನ್ನೂ ಕಡಿಮೆಗಾಗುತ್ತೆ ನೈಟ್ ಅಷ್ಟೊತ್ತಿಗೆ. ಈಗಾಗಲೇ ಸ್ವಲ್ಪ ಚಳಿ ಚಳಿ ಆಗ್ತಿದೆ. ನನಗಂತೂ ಸ್ವಲ್ಪ ಬ್ರೀತಿಂಗದ್ದು ಒಂದು ಸ್ವಲ್ಪ ಇದು ಅನ್ನಿಸ್ತಿದೆ. ಸೊ ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ಗಳು ನಮ್ಮ ಜೊತೆಗಿರೋದ್ರಿಂದ ಸೊ ಅವ್ರ ಗೈಡೆನ್ಸು ಅದರಲ್ಲಿ ನಡೀತಾ ಇದೆ. ಲೇಹಿಗೆ ಬಂದಾಗ ತಲೆನೋವು, ಸ್ವಲ್ಪ ಉಸಿರಾಟದಲ್ಲಿ ತೊಂದರೆ, ಆಮೇಲೆ ಮೈಕೈ ನೋವು, ಇವೆಲ್ಲವೂ ಸಹಜ. ಹಂಗಂತ ನೀವು ನಿಮ್ಮ ಆರೋಗ್ಯ ತೀರಾ ಹದಗೆಡ್ತು ಅಂತ ಭಯ ಬೀಳಕ್ ಹೋಗ್ಬಿಡಿ. ಸ್ವಲ್ಪ ವಿಶ್ರಾಂತಿಯನ್ನ ತಗೊಳ್ಳಿ. ಸಾಧ್ಯವಾದಷ್ಟು ಮೆಡಿಸನ್ಗಳನ್ನ ಅವಾಯ್ಡ್ ಮಾಡಿ. ಅವೆಲ್ಲ ಇರ್ಲಿ, ಸಪೋರ್ಟಿಗೆ ಇರ್ಲಿ, ಬಟ್ ಅವುಗಳನ್ನ ಡಿಪೆಂಡ್ ಆಗೋಕ್ ಹೋಗ್ಬೇಡಿ. ಇಲ್ಲಿ ವಾತಾವರಣ ನಿಮ್ಮನ್ನ ಅದಕ್ಕೆ ಒಗ್ಗುವ ತರ ಮಾಡುತ್ತೆ. ನೀವು ಸ್ವಲ್ಪ ಶಾಂತವಾಗಿರಿ, ಗಲಿಬಿಲಿ ಆಗಕ್ ಹೋಗ್ಬೇಡಿ.
ಅಫ್ಕೋರ್ಸ್ ಎಕ್ಸ್ಪೆಕ್ಟೆಡ್ ಚಳಿ ಇದೆ. ನಾವು ಟ್ವೆಲ್ವ್ ಡಿಗ್ರಿ ಸೆಲ್ಸಿಯಸ್ ಇದೆ ಇವಾಗ. ತಡ್ಕೊಳಕ್ ಆಗ್ದಿಲ್ಲ ಅಂತ ಅಂತ ಏನಿಲ್ಲ, ಬಟ್ ಸೇಫ್ಟಿಗೆ ನಾವೆಲ್ಲ ಹಾಕೊಂಡಿದೀವಿ. ಗ್ಲೌಸ್ ಇದೆ. ಇದನ್ನ ನಾನು ಮುಖ ತೋರ್ಸಕ್ಕೆ ತೆಗ್ದಿದ್ದಷ್ಟೇ ಈಗ. ಹ್ಮ್ ಇಷ್ಟ ಆಗುತ್ತೆ ನಮ್ಮ ಕೈ ಚಳಿ.
ಕೋಲ್ಡ್ ಜಾಸ್ತಿ ಇದೆ ಸರ್. ಹೀಟರ್ ಆನ್ ಮಾಡಿ ಸರ್ ಆ ಕಡೆ ಯಾರಾದರೂ.
ಯಾ ಯಾ ನೋಡಿ, ಎಲ್ಲ ಟೀಮ್ ಎಲ್ಲ ಬಂದಿದೆ ನೋಡಿ. ಟೀಮ್ ನೋಡಿ, ನಮ್ಮ ಟೀಮ್ ಇದೆ ನೋಡಿ.
ಹಾ.
ಹಾಯ್, ಸಿಕ್ಕಂತೆ ಸಂಚಾರ.
ಸೊ ಈಗ ಸಮಯ ಏಳು ಗಂಟೆ ಐವತ್ತು ನಿಮಿಷ ಅಷ್ಟೇ.
ಏನು ಐವತ್ತಾಯ್ತಾ?
ಹಾ, ವೆದರು ಇನ್ನ ಲೋ ಟೆಂಪ್ರೇಚರ್ಗೆ ಹೋಗೋ ಚಾನ್ಸಸ್ ಇದೆ. ಸೊ ನಾವು ಬೆಳಗ್ಗೆ ಬಂದಾಗಿಂದ ಎಲ್ಲೂ ಸುತ್ತಾಡಕ್ ಹೋಗಿಲ್ಲ. ಇಲ್ಲಿ ವೆದರ್ಗೆ ಅಡ್ಜಸ್ಟ್ ಆಗ್ಬೇಕು ಅಂತ ನಮ್ಮನ್ನ ಬಿಟ್ಬಿಟ್ಟಿದ್ದಾರೆ. ನಾವಾಯ್ತು, ರೂಮ್ ಆಯ್ತು, ಊಟ ಆಯ್ತು ಅಷ್ಟೇ. ಊಟಕ್ಕೇನಿದೆ?
ಊಟಕ್ಕೆ ರೋಟಿ ಇದೆ, roti and salad, Kashmir rice and dal, one gram dal.
okay, ಇವತ್ತಿಂದ ಊಟಕ್ಕೆ ರೊಟ್ಟಿ, salad, Kashmiri rice, dal, ಹಾಂ
This is so tasty.
Dal,
ಆಮೇಲೆ aloo matar.
Aloo matar ಇದೆ. Okay,
Okay, and here comes our favourite paneer.
Paneer. Okay, last one.
That's the Ravi sir's favourite chicken leg piece, Kashmir ಕೋಳಿ.
O, Kashmir ಕೋಳಿ ಅಲ್ಲ, ಕಾಶ್ಮೀರ್ ಕೋಳಿ ಸಾರು.
ಗೈಡ್ ನಮ್ಮ ಗೈಡು ನಾಳೆಯಿಂದ ಇನ್ನು ಹತ್ತು ದಿವಸ ನೀವು ಯಾವ ರೀತಿ ಇರಬೇಕು, ಏನೇನು ಪ್ರಿಕಾಷನ್ಸ್ ತಗೊಳ್ಬೇಕು ಅಂತ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹೊಟ್ಟೆ ತುಂಬ ಊಟ ಇದೆ ಈಗ. ಇವಾಗ ಮಲಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿಂದ ಶುರು ಮಾಡಬೇಕು. ಎಂಟು ಗಂಟೆಗೆ ರೆಡಿ ಆಗಿ ಅಂತ ನಮ್ಮ ಟೀಮ್ನಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ. So we are ready, will be ready at tomorrow eight A M ನಮ್ಮ ಟೂರ್ನ ಶುರು ಮಾಡಲಿಕ್ಕೆ.
ಇದಿಷ್ಟು ಇವತ್ತಿನ ನಮ್ಮ ಡೇ. ನಾವಿವತ್ತೇನೂ ಮಾಡಿಲ್ಲ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಗುಡ್ ನೈಟ್. ನೋಡ್ತಾ ಇರಿ ನಿಮ್ಮ ಸಿಕ್ಕಂತ ಸಂಚಾರ ಯೂಟ್ಯೂಬ್ ಚಾನಲನ್ನು. ಆಮೇಲೆ ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.